ನಮಸ್ತೆ ಮೇಡಮ್. ನಮಸ್ತೆ. ನಮ್ದು ಸ್ಟಾಲ್.
ಇನ್ಸೂರೆನ್ಸ್ ಮಾಡ್ಸಕ್ಕೆ.
ಪವರ್ ಸೇವರ್ ಅಂತ ನಿಮ್ಮ ಮನೇಲಿ ಹಾಕಿದ್ರು ಕರೆಂಟ್ ಬಿಲ್ ಕಮ್ಮಿ ಬರುತ್ತೆ ಅಂತ. ನಿಮ್ಮ ಮನೆ, ಅಂಗಡಿ, ಶಾಪ್ ಎಲ್ಲ ಒಂದ್ ಕಡೆ ಹಾಕಿದ್ರೆ ಆಯ್ತು. ಇಡೀ ನಿಮ್ಮ ಮನೆಗೆ ಎಷ್ಟು ಬೇಕು
ಓಯ್ ಬಾ ಅಲ್ಲಿ.
ಅವ್ರು ಯಾಕೆ ಗೊತ್ತಾ ನೋಡಿದ್ದು? HDFC finance ಅವರು. ಅವ್ರದ್ದೇ ಇರ್ತದ ಸ್ಟಾಲ್. ಹೋಗು, ಕರಿತಾ ಇದ್ದಾರೆ. ಕರಿತಿದಾರೆ, ಹೋಗು ಹೋಗ, ಸರ್ ಕರಿತಾವ್ರಲ್ಲಿ.
ಅಣ್ಣ, ಇದು ಪವರ್ ಸೇವರ್ ಮಾಮೂಲಿ ಯೂಸ್ ಆಗುತ್ತಾ ಹೆಂಗೆ?
ಹೌದು.
ಯೂನಿಟ್ ಎಲ್ಲ ಕಮ್ಮಿ ಮಾಡುತ್ತಾ?
ಹೌದು.
ಯಾಕೆ ಕಂಟ್ರೋಲ್ ಮಾಡುತ್ತದು? ಈಗ ನಮ್ದು ಆಟೋ ಎಲ್ಲ ಚಾರ್ಜಿಗೆ ಹಾಕ್ತಿವಿ, ಅದೆಲ್ಲ ಕಂಟ್ರೋಲ್ ಆಗುತ್ತಾ ಅದ್ರಲ್ಲಿ?
100%.
ಅದು ಯೂನಿಟ್ 270 ಕಿಲೋ ವ್ಯಾಟ್ ಎಳೆಯುತ್ತದು.
ನಿಮ್ಮ ಕಮರ್ಷಿಯಲ್ ಆಗಿ ಹಾಕ್ದಾಗ, ಕಮರ್ಷಿಯಲ್ ಆಗಿ ಇದ್ದಾಗ ಆಟೋಮೆಟಿಕ್ ಇದಾಗುತ್ತೆ.
ಹಾ ಹಾ.
ಅದಾದ್ರೆ ಇಂಡಕ್ಟರ್ ಪ್ರೋಸೆಸ್ ಇದು ಮಾಡೇ
ಎಷ್ಟು ವಾರಂಟಿ ಇದೆ ಇದಕ್ಕೆ?
5 ವರ್ಷ ವಾರಂಟಿ ಇದೆ, 1 ವರ್ಷ ಗ್ಯಾರಂಟಿ ಇದೆ.
5 ವರ್ಷ ವಾರಂಟಿ, 1 ವರ್ಷ ಗ್ಯಾರಂಟಿ. ಇದು ಹಿಡ್ಕ. ಅದು ಕಂಟೆ ಚಿಪ್ ಕಣ.
ಯಾರು ಇಲ್ಲ.
ಎಲ್ಲ ಇಂಟರ್ವ್ಯೂ ಮಾಡಿ.
ನಾನು ಇದ್ರಲ್ಲೆಲ್ಲ ಮಾಡಿರ್ತಾರಲ್ಲ ನೋಡಿದಲ್ಲಿ. ಹೋಗಕ್ ಆಗಲ್ವಾ ನಿನಗೆ? ಅವ್ರ ಏನೇನೋ ನೋಡ್ತಿರ್ತಾರೆ, ನೀನ್ ಹಿಂಗೆ ಬಂದ್ಬಿಡ್ತೀಯ. ಆಮೇಲೆ ಅವ್ರು ಹುಡುಕ್ಬೇಕು.
ನೋಡಿ ಕೊಡ್ತಾ
ಹೋಗ್ ತಗೊಂತೀಯ, ನನಗ್ ಮಲಗಿಸ್ತೀಯ ನಂಗೆ.
ಅವರು ಜನಜಾಗೃತಿ ಮಾಡಕ್ ಬಂದ್ಯಾರೆ.
ಸರಿ, ಅಮ್ಮ ಅವ್ರ ಅಮ್ಮೇ ಗಂಟೆ ಮಾಡ್ತಾರೆ, ನಮಗೆ ಹೇಳ್ತಾರೆ.
ತಗೊಂಡ್ಯಾ?
ಇದೇ ಅದೇ ನಾನು ಹೇಳಿದ್ನಲ್ಲ, ಅದೇ ಅದು.
ತೊಕ್ಕು ತೊಕ್ಕ ಉಪ್ಪಿನಕಾಯಿ ಹಪ್ಪಳ.
ಹಾ. ನಿಜವಾದ ತರ ಕಾಣ್ತದೆ, ನಿಜವಾದಲ್ಲ.
ಒರಿಜಿನಲ್ ಅಂತದು.
ಹ್ಞೂ, ಒರಿಜಿನಲ್.
ಡೂಪ್ಲಿಕೇಟ್ ಅಲ್ಲಿ ಹಾಕಿದಾರೆ ನೋಡ್ ಮೆಕ್ಕೆಜೋಳ. ಇದೆಂತ ಜೋಳ ತಗೊಂತೀಯಾ? ಬೇಕಾ? ಪಾಟ್ ನೋಡಿ ಎಷ್ಟಾಗ್ಲದಿತ್ತು. ನಿಂಗೂ ಕೊಟ್ರಾ?
ಏ, ಇಲ್ಲಿ ನಿಂತ್ಕೊಳ್ರ. ಏ, ಹಿಡ್ಕಂತ ಗುರು. Fresh and pure beverages, juice coconut.
ಹಾ, ಜ್ಯೂಸ.
ಹಾ, ಆರೋಗ್ಯಕ್ಕೆ ಒಳ್ಳೇದಾದ ಜ್ಯೂಸ್ಗಳು ಅವೆಲ್ಲ ಕುಡಿತೀರಾ?
ಬೇಡ ಬೇಡ ಬಾ ಮಾ, ಬೇಡ ಬಾ.
ಮೇಡಮ್ ಅವ್ರು ಸೇಲ್ ಮಾಡಕ್ ಹೋಗಿಲ್ಲ. Mass Care Private Limited, India. ಇದು ಅಡಕೆ, ಇದು ಔಷಧಿ, ಮಸಾಜು. ಇವ್ರ ಲಾಯರ್ಗಳೆಲ್ಲ ಕುತ್ಕೊಂಡ್ಬಿಟ್ಟವ್ರ ಇಲ್ಲಿ, ಕಾನೂನು ಸಲಹೆ ಕೊಡ್ತಾರ ಅಂತ ನೋಡಿ, ತಗೊಳ್ರಿ.
ಅದೇ ರಾಗಿ ಬೋಟಿ ಬಾ.
ರಾಗಿ ಬೋಟಿ.
ಇಲ್ವಲ್ಲ.
ಎಳ್ನೀರು ಎಳ್ನೀರು ಓಪನ್ ಮಾಡ್ಕೊಳೋಣ.
ನಮಗ್ ಯಾಕೆ ಅವೆಲ್ಲ? ನಮ್ದೇನ್ ತೆಂಗಿನ ಮರ ಆಯ್ತಾ ಎಳ್ನೀರ್ ಹಾಕಕ್ಕೆ? ಓಹೋ, ಇವ್ರು NU hospital ಅವ್ರು ಬಂದವ್ರು, ಕಿಡ್ನಿ ಪ್ಲಾಂಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಇದು ಮಾಚನಹಳ್ಳಿಲಿ ಐತಿ ಇದು. ರೇಷ್ಮೆ ಕೃಷಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದಾರೆ.